C M D C M ಮಧ್ಯೆ ಕುರ್ಚಿ ಫೈಟ್, ಸ್ಥಾನ ಭದ್ರಕ್ಕಾಗಿ ಸಚಿವರಿಂದ ಡೆಲ್ಲಿ ಟೂರ್, ವರಿಷ್ಠರಿಂದಲೇ ಕ್ರಾಂತಿಗೆ ಬೀಳುತ್ತಾ ಬ್ರೇಕ್. ಬೆಂಗಳೂರಿನಲ್ಲಿ ಬಿಜೆಪಿ ಸಂಸದ ಶಾಸಕರ ಸಭೆ, ವಿಪಕ್ಷ ನಾಯಕ ಅಶೋಕ್ ನೇತೃತ್ವದಲ್ಲಿ ಮೀಟಿಂಗ್, ಕಾಂಗ್ರೆಸ್ ವಿರುದ್ಧ ಹೋರಾಟಕ್ಕೆ ಸಜ್ಜು. ಆರನೇ ದಿನವೂ ಕಬ್ಬು ಬೆಳೆಗಾರರ ಪ್ರತಿಭಟನೆ, ಬೆಂಬಲ ಬೆಲೆ ನಿಗದಿ, ಬಾಕಿ ಪಾವತಿಗೂ ಒತ್ತಾಯ. ಸಕ್ಕರೆ ಸಚಿವರ ಭಾವಚಿತ್ರಕ್ಕೆ ಬೆಂಕಿ ಹಾಕಿ ಆಕ್ರೋಶ. ಬಾಗಲಕೋಟೆ ಶಾಸಕ ಮೇಟಿ ವಿಧಿವಶ, ಜಿಲ್ಲಾ ಕ್ರೀಡಾಂಗಣದಲ್ಲಿ ಸಾರ್ವಜನಿಕರ ದರ್ಶನ. ನಾಳೆ ಸ್ವಗ್ರಾಮ ತಿಮ್ಮಾಪುರದಲ್ಲಿ ಅಂತ್ಯಕ್ರಿಯೆ. ರಾಜ್ಯದಲ್ಲಿ ನಾಳೆಯಿಂದ ಭಾರೀ ಮಳೆ, ಬೆಂಗಳೂರು ಸೇರಿ ಕರಾವಳಿ ಮಲೆನಾಡು ಭಾಗದಲ್ಲಿ ವರುಣಾರ್ಭಟ. ಹವಾಮಾನ ಇಲಾಖೆಯಿಂದ ಮಳೆ ಮುನ್ಸೂಚನೆ.